ಸಿಎಂ ಬದಲಾವಣೆ ವಿಚಾರ ಗಿನ್ನಿಸ್ ಬುಕ್ಕಿಗೆ ದಾಖಲಾಗುವಷ್ಟು ಚರ್ಚೆ ರಾಜ್ಯದಲ್ಲಿ ಆಗಿದೆ. ಸಿಎಂ ಬದಲಾವಣೆ ವಿಚಾರ ಚರ್ಚೆ ನಡೆದಿದೆ ಅಷ್ಟೇ. ಸಾರ್ವಜನಿಕರ ಸಮಸ್ಯೆ ಬದಲಾವಣೆ ಕುರಿತು ಪ್ರಶ್ನೆ ಕೇಳಿ. ಸಾರ್ವಜನಿಕರ ಹೊಟ್ಟೆಪಾಡು, ಬದುಕಿನ ವಿಚಾರಕ್ಕೆ ಚರ್ಚೆ ಆಗಿದ್ರೆ ಜನರ ಬದುಕಿಗೆ ಏನಾದರೂ ಸಹಾಯ ಆಗುತ್ತಿತ್ತು ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಅವರು ಸೋಮವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ.
ಇಂದು ಮುಂಜಾನೆಯಿಂದ Gadag ಜಿಲ್ಲೆ ಕಂದಾಯ ಇಲಾಖೆಯ ಅದು ಹೇಳೋದಾದರೆ, ಇಷ್ಟೊತ್ತು ಹೇಳಿದ್ದು ನಾನು ರಾಜ್ಯದ್ದು. ಅದೇ ತರಹ ಮತ್ತೊಂದು ರಾಜ್ಯಾದ್ಯಂತ ರೈತರನ್ನ ಕಾಡ್ತಾ ಇದ್ದಿದ್ದು ಅಂದರೆ, ಹಿಂದೆ ದರಖಾಸ್ತು ಪರಿತಪಿಸುವಂಥದಕ್ಕೆ ಕಾರಣ ಹಳೆ ದಾಖಲೆಗಳು ಸಿಗ್ತಾ ಇಲ್ಲ, ರೆಕಾರ್ಡ್ ರೂಮಲ್ಲಿ ಎತ್ತಿ ಎಲ್ಲೋ ಇಟ್ಬಿಟ್ಟಿದ್ದಾರೆ. ಅಲ್ಲಿ ಚರ್ಚೆ ಆಯಿತು, ಡಿ ಸಿ ಅವ್ರಿಗೆ ಹೇಳಿದ್ದೇವೆ, ಆ ಥರ ಎಷ್ಟು ಪ್ರಕರಣ ಇದೆ ಅದನ್ನು ಸಿಸ್ಟಮಲ್ಲೇ ಹುಡುಕಿಸಿ ಅವಕ್ಕೆ ಯಾವ್ದ್ಯಾವ್ದಕ್ಕೆ ಏನೇನು ಪ್ರ ಪರಿಹಾರ ಮಾಡ್ಬೋದು ಅಂತ ನಾವೇ ಮಾಡೋಣ. ಜನ ಅರ್ಜಿ ಕೊಡೋದಕ್ಕೆ ಕಾಯೋದ್ರ ಬದಲಿಗೆ ಎಷ್ಟು ಪ್ರಕರಣ ಇದೆ ತೆಗೆದು ಒಂದು ಕಾಮನ್ ಆಗಿ ಸರ್ಕಾರದಿಂದನೇ ತೀರ್ಮಾನ ಮಾಡಿ ಅಂತ ಹೇಳಿದ್ದೇನೆ. ಸೊ ಡಿ ಸಿ ಅವರು ಅದನ್ನು ಈಗ ಮಾಡ್ತೀನಿ ಅಂತ ಹೇಳಿದ್ದಾರೆ. ಚರ್ಚೆ ಆಯಿತು, ಬರೀ ಚರ್ಚೆನೇ ನಡೆದಿದೆ. ಚರ್ಚೆಯಿಂದ ನೀವು ಸಾರ್ವಜನಿಕರ ಜೀವನದ ವಿಷಯ ಏನಾದರೂ ಕೇಳಿ, ಇದಕ್ಕೆ ಎಷ್ಟು ಚರ್ಚೆ ಆಗಿದೆ ಅಂದರೆ ಬಹುಶಃ ಆ ಇಶ್ಯೂಗಳನ್ನು ನೀವು ಸಾರ್ವಜನಿಕರ ಹೊಟ್ಟೆಪಾಡಿನ ವಿಷಯಗಳಿಗೆ, ಬದುಕಿನ ವಿಷಯಕ್ಕೆ ಇಷ್ಟು ಚರ್ಚೆ ಆಗಿದ್ದಿದ್ರೆ ಜನರ ಬದುಕಿಗೂ ಏನನ್ನ ಸಹಾಯ ಆಗ್ತಾ ಇತ್ತು. ಅವಶ್ಯಕತೆಗಿಂತ ಮೀರಿದಂಥ ಈ ಚರ್ಚೆಯಿಂದ ಯಾರಿಗೆ ಏನು ಅದರಿಂದ ಅನುಕೂಲ ಇದೆ ನನಗಂತೂ ಗೊತ್ತಿಲ್ಲ. ಎನಿವೆ, ಅದ್ರ ಬಗ್ಗೆ ಆಗಿರೋಷ್ಟು ಚರ್ಚೆ ನಾನು ಈ ಮೊನ್ನೆನೂ ಎಲ್ಲೋ ಒಂದು ಕಡೆ ಹೇಳಿದೆ, ಈ ಅನಗತ್ಯ ಚರ್ಚೆ ಬಹುಶಃ ಗಿನ್ನಿಸ್ ಬುಕ್ಕಲ್ಲಿ ದಾಖಲೆ ಆಗುವಷ್ಟು ಚರ್ಚೆ ಆಗಿದೆ ಅಂತ ಅನಿಸುತ್ತೆ. ಆ ಚರ್ಚೆಗೆ ನನ್ನಿಂದ ಹೊಸ ಆಯಾಮ ಕೊಡುವಂಥದ್ದಾಗ್ಲಿ ಬೆಳಕು ಚೆಲ್ಲುವಷ್ಟು ಸಾಮರ್ಥ್ಯ ನನಗಂತೂ ಇಲ್ಲ. ಏನಾದರೂ ಸಾರ್ವಜನಿಕರ ಕೆಲಸಕ್ಕೆ ನಾವಿಲ್ಲಿ ಬಂದಿದ್ದೇವೆ, ಜನರ ಬದುಕಿನ ವಿಷಯ ಅದನ್ನ ಮಾಡೋದು, ಅವುಗಳಿಗೆ ಪರಿಹಾರ ಕೊಡೋದು ನಮ್ಮ ಕರ್ತವ್ಯ ಅಂತ ನಾನು ತಿಳಿದಿದ್ದೇನೆ. ಅದ್ರ ಕಡೆಗೆ ನಮ್ಮದು ಆದ್ಯತೆ ಇದೆ. ಇನ್ನು ಉಳಿದಿದ್ದು ಕಾಲದ ಚಕ್ರ, ಅದ್ರ ಪ್ರಕಾರ ನಾವೆಲ್ಲರೂ ಕೂಡ ಹೋಗ್ಬೇಕಾಗತ್ತೆ. ಏನೇನು ಯಾವ್ಯಾವಾಗ ಯಾವಾಗ ಏನೇನು ಆಗ್ಬೇಕೋ ಆಗ್ತಾ ಇರುತ್ತೆ. ಅದು ಏನಾಗುತ್ತೆ ಅನ್ನೋದನ್ನ ತಲೆ ಕೆಡಿಸ್ಕೊಳ್ಳೋಕ್ಕಿಂತ ಇರೋವಾಗ ನಾವು ಏನು ಮಾಡಿದ್ವಿ ಅನ್ನೋದು ಮುಖ್ಯ. ಸೊ ಅದನ್ನ ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ನಮ್ಮ ಕೈಲಾದಷ್ಟು ಜನಕ್ಕೆ, ನಾಲ್ಕು ಜನಕ್ಕೋ ನಲ್ವತ್ತು ಜನಕ್ಕೋ ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆದ್ಯತೆ. ಇಷ್ಟೇ ನನ್ನ ವಿಚಾರ.
S C, S T, O B C ಎಲ್ಲಾರ್ದು ಕೂಡ ಆಗಿದೆ. ಅದೇ ರೀತಿಯಲ್ಲಿ ಅಲ್ಪಸಂಖ್ಯಾತರದ್ದು ಆಗಿದೆ, ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಎಲ್ಲ ನಿಗಮಗಳಲ್ಲೂ ಕೂಡ ಯಾವ್ದ್ಯಾವ್ದು ಆಗಿತ್ತು, ಒನ್ ಟೈಮ್ ಸೆಟ್ಲ್ಮೆಂಟ್ ಅಂದರೆ ಅವರು ಅಸಲನ್ನು ಕಟ್ಟಬೇಕು, ಕಟ್ಟಿದರೆ ಬಡ್ಡಿ ಮನ್ನಾ ಮಾಡುವಂಥದ್ದು. ಇದು ಸರ್ಕಾರ ಎಲ್ಲ ಯೋಜನೆಗಳಲ್ಲೂ ಕೂಡ ಈ ರೀತಿ ಅವಕಾಶ ಕೊಟ್ಟಿದೆ. ಅದನ್ನು ಕೆಲವರು ಅದನ್ನೇ ರಾಜಕೀಯ ಅಸ್ತ್ರ ಮಾಡ್ಕೊಳ್ಳೋದು ಕೆಲವರಿಗೆ ಉದ್ಯೋಗ ಆಗಿದೆ. ಅದನ್ನು ಜನಗಳಿಗೆ ಮರೆಮಾಚಿ ಬೇ ಪೂರ್ತಿ ಸತ್ಯ ತೋರಿಸದೆ ಒಂದನ್ನು ಮಾತ್ರ ಎತ್ತಿ ಹೇಳಿ ಜನಗಳ ಮನಸ್ಸು ಕೆಡಿಸೋದ್ರಿಂದ ಸಮಾಜದಲ್ಲಿ ಒಡಕು ಮೂರುತ್ತೆ ಮೂಡುತ್ತೆ ಬಿಟ್ಟರೆ ಅದರಿಂದ ಸಮಾಜ ಒಂದುಗೂಡಿಸ್ಲಿಕ್ಕೂ ಆಗಲ್ಲ, ಅಭಿವೃದ್ಧಿ ಮಾಡಲಿಕ್ಕೂ ಆಗೋದಿಲ್ಲ. ಅದನ್ನು ಅವರು ಕೆಲವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವರಿಗೆ ಒಡೆದು ಆಳುವುದೇ ಕೆಲವರಿಗೆ ನೀತಿ. ಒಡೆದು ಆಳಿದ್ರೇ ಅವ್ರಿಗೆ ರಾಜಕೀಯ ಬೇಳೆ ಬೇಯೋದು. ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಾವು ಎಲ್ಲ ಸಮಾಜದ ಜನಗಳನ್ನು ಜೊತೆಗೆ ತೆಗೆದುಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. Thank you.
Rise of News, Gadag.